ಬುರ್ಜ್ ಅಲ್ ಅರಬಿನ ಒಂದು ಮಾದರಿ, ಯಾವುದು ದುಬೈನ ಬುರ್ಜ್ ಅಲ್ ಅರಬಿನ ಒಂದು ಮಾದರಿ.
ದುಬೈದು
ನೋಡಿ ಎಷ್ಟು ಅದ್ಭುತವಾದಂಥ ಚಿತ್ರ. ಏನ್ ನೀರು ಮಾತ್ರ ಬೀಳಬಾರ್ದು ಇದಕ್ಕೆ ಅಷ್ಟೇ ಹೊರತು. ನೋಡಿ ಗ್ಲಾಸ್ ಇಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಆಸ್ it is photo ಥರನೇ ಇದೆ.
ವಾಟರ್ ಪೇಂಟಿಂಗ್
ಮಂಜುನಾಥ್ ಬಾರ್ಗೇರ್ ಅಂತ ಧಾರವಾಡದ ವ್ಯಕ್ತಿ ಈ ಚಾಕ್ ಪೀಸಲ್ಲಿ ನನ್ನ ಮುಖವನ್ನ ಕೆತ್ತನೆ ಮಾಡಿದ್ರು. ಪಾನ್ದಾನ್ ಅಂತ ಕರೀತಾರೆ, ಪಾನ್ಗಳನ್ನ ಇಡ್ತಕ್ಕಂಥ ಒಂದು ಸ್ಥಳ. ಇದನ್ನು ಕೂಡ ನಮಗೆ ಅವರು ಕಾಣಿಕೆಯಾಗಿ ಅಲ್ಲಿ ಕೊಟ್ಟಿದ್ರು. ಇದು ನಿಮಗೆಲ್ಲ ತಿಳಿದಿರುವಂತೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ಯಾರು ಬ್ಯಾಡ್ಜ್ಗಳನ್ನ ಸಂಗ್ರಹ ಮಾಡೋದಿಲ್ಲ. ನಾನು ಯಾಕೆ ಸಂಗ್ರಹ ಮಾಡಿ ಹೇಳಿದ್ರೆ, ಒಬ್ಬ ಮುದುಕಿ ಇದನ್ನು ಕಷ್ಟಪಟ್ಟು ತನ್ನ ಊಟಕ್ಕೋಸ್ಕರ ಇಂಥ ಕೆಲಸ ಮಾಡಿ ಅದನ್ನು ಕೊಟ್ಟಾಗ ಎಸಿಬಾರ್ದು ಇವನ್ನ ಅಂತ ಅವತ್ತಿಂದ ನಾನು ಯಾವುದೇ ಒಂದು ಬ್ಯಾಡ್ಜನ್ನು ಬಿಡದೆ ಬ್ಯಾಡ್ಜ್ಗಳನ್ನ ತಂದು ಇಲ್ಲಿ ಹಾಕಿದೆ. ಸಾಹಿತ್ಯದಲ್ಲಿ ನನಗೆ ಬೀಚಿ ಗುರುಗಳಾದರೆ, ಸಿನಿಮಾ ರಂಗದಲ್ಲಿ ನನಗೆ ರಾಜ್ಕುಮಾರ್ ಅವರು. ಮಕ್ಕಳು ಸಿನಿಮಾ ನೋಡ್ತಾರೆ ಮುಂದೆ ಕೂತು, ಆದರೆ ಸಿನಿಮಾ ಹೇಗೆ ಪ್ರೊಜೆಕ್ಟರ್ ಹೇಗಿರ್ತದೆ, ಪಿಕ್ಚರ್ ಹೇಗಿರ್ತದೆ ಅಂತ ಸಿನಿಮಾ ಥಿಯೇಟ್ರ್ಗಳಿಗೇನೆ ನಾವು ಮಕ್ಕಳನ್ನ ಕರ್ಕೊಂಡೋಗಿ ಆ ಪ್ರೊಜೆಕ್ಟರ್ ಕೆಲಸ ತೋರಿಸ್ತೀವಿ.
ಬರ್ತದೆ.
ನೋಡಿ ಎಷ್ಟು ಚಿಕ್ಕ ಚಾಕ್ ಪೀಸ್ನಲ್ಲಿ ನನ್ನ ಕನ್ನಡಕ ಮಾಡಿದ್ದಾನೆ, ಮೀಸೆ ಮಾಡಿದ್ದಾನೆ, ಕಿವಿ, ಹಣೆ, ಕ್ರಾಪ್ ಕೂಡ ಮಾಡಿದ್ದಾನೆ. ಇದು ಅವನ ಅದ್ಭುತವಾಗಿರ್ತಕ್ಕಂಥ ದೊಡ್ಡ ದೊಡ್ಡ ಮೊಮೆಂಟುಗಳಿಗಿಂತ ತುಂಬ ಮಹತ್ವದ್ದಾಗಿರ್ತದೆ ನನಗೆ ಅನೇಕ ಸಾರಿ ಅನ್ನಿಸ್ತು.
ವೀಕೆಂಡ್ ವಿತ್ ರಮೇಶ್ ನಿಮ್ಮ ವೈಯಕ್ತಿಕ ಬದುಕಿನ ಹಲವಾರು ಅಪರೂಪದ ಸಂಗತಿಗಳನ್ನ ಇಡೀ ನಾಡಿನ ಜನರಿಗೆ ತಲುಪಿಸ್ ಪರಿಚಯ ಮಾಡ್ತು.
ಪರಿಚಯ
ಇದನ್ನ ನೀವು
ಇದು ಬಹಳ ನನಗೆ ಆಶ್ಚರ್ಯ ಆಗಿರ್ತಕ್ಕಂಥದ್ದು. ಯಾಕಂದರೆ ಉತ್ತರ ಕರ್ನಾಟಕದಿಂದ ನಾನೊಬ್ಬನೇ, ನನಗೆ ಆಶ್ಚರ್ಯ ಆಗಿತ್ತು ನೀವು ವೀಕೆಂಡ್ ವಿತ್ ರಮೇಶ್ ಆಯ್ಕೆ ಆಗಿದ್ದೀರಿ ಅಂದಾಗ.
ಮಹೇಶ್ ಯಲಬುರ್ಗಾ
ನೋಡಿ ಇದು ಫೋಟೋ ನೋಡಿ, ಎಲ್ಲ ಇವುಗಳನ್ನ ಸ್ವತಃ ಶ್ರಮಪಟ್ಟು ಪೆನ್ಸಿಲ್ನಿಂದ ಚುಕ್ಕೆ, ಅದು ಮಾತ್ರ ಚುಕ್ಕೆ ಚಿತ್ರ.
ಫೋಟೋ, ಚೈತ್ರ ಪಾಟೀಲ್, ಚಿತ್ರ. ಹೌದು,
ಆಗ ನನ್ನ ಜೊತೆ ಒಂದು ಭಾಳ ದೊಡ್ಡ ಟೀಮ್ ಇತ್ತು, ಎಲ್ಲಕ್ಕೂ ದೊಡ್ಡ ಬೆನ್ನೆಲುಬಾಗಿ ನಮ್ಮ ತಮ್ಮ ಸಾಮ್ರಾಜ್ಯರಿದ್ದರು. ಅವರಿಗಿಲ್ಲ, ಅವ್ರು ಹೋದ್ಮೇಲೆ ನಾನು ಆ ಫೀಲ್ಡನ್ನು ಮರಿಬೇಕಾಗಿತ್ತು. ನಾನು ಬೋಳ್ ಶೆಟ್ಟಿ ಅಂತ ಹುನಗುಂದವರು ನೋಡಿ, ಎಲೆಯಲ್ಲಿ, ಅದು ಆಲದ ಎಲೆನೋ ಯಾವ ಎಲೆ, ಆ ಎಲೆಯಲ್ಲಿ ನನ್ನ ಚಿತ್ರ ಬಿಡಿಸಿದ್ದಾರೆ.
ಬೋಳಶೆಟ್ಟಿ ವಿಜಯ್.
ಇದರಲ್ಲಿ 7 ಥರದ ಅಲ್ಲಿನ ಮರಳು ಇದೆ, ಮರುಭೂಮಿಯ ಮರಳು. ಅದಕ್ಕೆ ನನ್ನ ಈ ಪ್ರಶಸ್ತಿಗಳ ಎಲ್ಲ ಅಭಿಮಾನಿಗಳ ಜೊತೆ ಇದನ್ನು ಬಹಳ ಮಹತ್ವ ಕೊಟ್ಟು ನಾನು ನಮ್ಮ ತಂದೆಯವರ ನೆನಪಿಗಾಗಿ ನನ್ನ ಜೊತೆನೇ ಇದನ್ನು ಇಟ್ಟುಕೊಂಡಿದ್ದೀನಿ. ಆದರೆ ನನ್ನನ್ನು ಸತತ 11 ಬಾರಿ 11 ವರ್ಷ ಕರೆಸಿದಂತಹ ಒಂದು ಸೌಭಾಗ್ಯ, ಹೋದಂತಹ ಪುಣ್ಯ ನಂದು. ಅದಕ್ಕಾಗಿ ನಾನು ಗವಿಸಿದ್ದೇಶ್ವರ ಸ್ವಾಮಿಗಳಿಗೆ ಯಾವತ್ತೂ ಋಣಿಯಾಗಿದ್ದೇನೆ, ಗವಿಸಿದ್ದೇಶ್ವರ ಮಠಕ್ಕೂ ಋಣಿಯಾಗಿದ್ದೇನೆ.
ಪ್ರಾಣೇಶ್ ಪರ್ಯಟನೆಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತು ಒಂದು ವಿಶಿಷ್ಟವಾದ ಲೋಕಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗ್ತೀನಿ. ಬಹಳ ಅಪರೂಪದ ವಿಶಿಷ್ಟವಾದ ಸಂಗ್ರಹಾಲಯಕ್ಕೆ ಇವತ್ತು ಭೇಟಿ ಕೊಡೋಣ. ಅವರ ಮನೆಯ ಮೇಲುಗಡೆ ಸ್ವಾಮಿ ಕುಟೀರ ಅಂತಕ್ಕಂಥ ಒಂದು ವಸ್ತು ಸಂಗ್ರಹಾಲಯವಿದೆ. ಅದು ಬೀಚಿ ಪ್ರಾಣೇಶ್ ಅವರನ್ನು ಕರೆದುಕೊಂಡೇ ಅವರ ಬಾಯಿಂದನೇ ಆ ವಸ್ತು ಸಂಗ್ರಹದ ವೈಶಿಷ್ಟ್ಯತೆಯನ್ನ ನಾವೆಲ್ಲರೂ ತಿಳಿದುಕೊಳ್ಳೋಣ ಬನ್ನಿ. ಗಂಗಾವತಿ ಪ್ರಾಣೇಶ್ ಅಂತಾರಾಷ್ಟ್ರೀಯ ಖ್ಯಾತಿಯ ಕಲಾವಿದರು, ಕನ್ನಡ ಸ್ಟ್ಯಾಂಡಪ್ ಪರಂಪರೆಯ ಬಹಳ ದೊಡ್ಡ ಪ್ರತಿಭೆ. ಇವತ್ತಿನ ದಿನ ಅವರ ಒಂದು ವಿಶಿಷ್ಟವಾದ ವಸ್ತು ಸಂಗ್ರಹಾಲಯಕ್ಕೆ ನಾವೆಲ್ಲರೂ ಭೇಟಿ ಕೊಡೋಣ. ಗುರುಗಳೇ, ನಿಮ್ಮ ಮ್ಯೂಸಿಯಂ ಅನ್ನ ನಮಗೆ ತೋರಿಸ್ಬೇಕು ದಯವಿಟ್ಟು.
ಸರಿ.
ಸ್ವಾಮಿ ಕುಟೀರಕ್ಕೆ ನಿಮಗೆಲ್ಲ ಸ್ವಾಗತ. ಗುರುಗಳಾದ ಬೀಚಿ ಪ್ರಾಣೇಶ್ ಅವರು ಅದರ ಕುರಿತು ನಮಗೆ ಮಾಹಿತಿಯನ್ನು ನೀಡಲಿದ್ದಾರೆ.
ಈ ಕುಟೀರಕ್ಕೆ ಮತ್ತು ಈ ಎಲ್ಲ ಪ್ರಶಸ್ತಿ ಫಲಕಗಳಿಗೆ ಕಾರಣರಾಗಿರ್ತಕ್ಕಂಥವ್ರು ದಿವಂಗತ ಬೀಚಿಯವರು. ಮೊಟ್ಟ ಮೊದಲನೇದಾಗಿ ಅವರ ಒಂದು ಚಿತ್ರವನ್ನು ನಾನು ಹಾಕಿದ್ದೀನಿ. ನನ್ನ ಅನ್ನದಾತ ಇವರೇ, ಜನ್ಮದಾತ ಇದು ನಮ್ಮ ತಂದೆ ವೆಂಕೋಬಾಚಾರ್ ಅವರು. ಹಾಗೂ ನಾನು ಅನುಕರಿಸ್ತಿರ್ತಕ್ಕಂಥ ಸ್ಫೂರ್ತಿ ದಾತರು ಅಂದರೆ ನಮ್ಮ ಕನ್ನಡಿಗರ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್. ಇದು ನಾನು ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟು ಓಡಾಡಿ ಬಂದಾಗ ಇಲ್ಲಿ ಕೂತ್ರೆ ಏನೋ ಒಂಥರ ನೆಮ್ಮದಿ. ಇಲ್ಲಿರ್ತಕ್ಕಂಥ ಸುಮಾರು 3,000-3,500 ಸ್ಮರಣಿಕೆಗಳು, ನೆನಪಿನ ಕಾಣಿಕೆಗಳು ಏನಿದೆ, ಇದು ನನ್ನ ಜೊತೆಗೆ ಇಡೀ ಕರ್ನಾಟಕ ಜನ ನನ್ನ ಜೊತೆಗಿದ್ದಾರೆ ಅನ್ನುವಂಥ ಒಂದು ಭಾವನೆ ಬರ್ತದೆ ನನಗೆ. ಸ್ವಾಮಿ ಕುಟೀರ ಅಂತ ಯಾಕೆ ಬಂತು ಅಂದರೆ, ಸ್ವಾಮಿ ಅಂತಂದರೆ ನಮ್ಮ ಇಲ್ಲಿದ್ದಾರೆ ಸ್ವಾಮಿರಾಜ. ಇವರು ಏನು ಅಂದರೆ ನನ್ನ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿದ್ದರು. ನಾನು ದೈಹಿಕವಾಗಿ ಕೆಲಸ ಮಾಡಿ ಜನರನ್ನ ಸಂಘಟನೆ ಮಾಡಿದರೆ ಅವ್ರು ಬಂದಾಗ ಹೇಗೆ ನಡ್ಕೊಳ್ಬೇಕು, ಹೇಗೆ ಮಾತಾಡಬೇಕು ಅಂತಕ್ಕಂಥ ಬೌದ್ಧಿಕವಾಗಿರ್ತಕ್ಕಂಥ ಒಂದು ಚೌಕಟ್ಟನ್ನು ಹಾಕಿಕೊಟ್ಟವರು ನನ್ನ ತಮ್ಮ ಸ್ವಾಮರಾಜ. ಇವತ್ತು 4000 ಕಾರ್ಯಕ್ರಮಗಳನ್ನು ನಾನು ಕೊಟ್ಟೆ. ಕರ್ನಾಟಕದ 450 ಊರುಗಳನ್ನ ನಾನು ಸುತ್ತಿದ್ದೇನೆ. ಆ ಎಲ್ಲ ಸುತ್ತಿದ ಊರುಗಳಲ್ಲಿ ಕಾರ್ಯಕ್ರಮ ಆದಮೇಲೆ ಕೊಡುವಂತಹ ಸ್ಮರಣಿಕೆಗಳು, ಮೊಮೆಂಟೋಸ್ ಅಂತ ನಾವೇನು ಕರಿತೀವಿ, ಆ ಮೊಮೆಂಟೋಗಳ ಸಂಗ್ರಹವೇ ಇದು. ಬನ್ನಿ ನೀವು ನೋಡೋಣ, ನಿಮ್ಮ ಜೊತೆ ನಾನು ಮತ್ತೊಮ್ಮೆ ನೋಡ್ತೀನಿ. ಆ ನನ್ನನ್ನು ಹರಿಸಿದಂಥ, ಇವನ್ನು ಕೊಟ್ಟು ಪ್ರೋತ್ಸಾಹಿಸಿದಂಥ ಎಲ್ಲ ಕನ್ನಡಿಗರ ಒಂದು ಋಣವನ್ನು ಈ ಮೂಲಕ ನಾನು ತೀರಿಸ್ತಾ ಇದ್ದೀನಿ ಅಂತ ನನಗೆ ಸಂತೋಷ ಅನ್ನಿಸ್ತಾ ಇದೆ. ಬನ್ನಿ.